A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಎರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಭೈರವಾಡಗಿ ಗ್ರಾಮದಲ್ಲಿ ಬೈರಾಜೋಗಿ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಡಿ ಕೆ ಯರನಾಳ್ ವಕೀಲರು ಹಾಗೂ ಡಿಎಂ ಕರ್ನಾಳ್ ಪ್ರಥಮ ದರ್ಜೆ ಸಹಾಯಕರು ಡಿಸಿ ಆಫೀಸ್ ವಿಜಯಪುರ ಹಾಗೂ ಊರಿನ ಹಿರಿಯರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸೊಕ್ಕಿನ ಸೊಸೆ ಎಂಬ ನಾಟಕ ಪ್ರದರ್ಶನವಾಯಿತು. ಈ ಸಂದರ್ಭದಲ್ಲಿ ಡಿ ಕೆ ಯರನಾಳ್ ವಕೀಲರು ವಿಶೇಷವಾಗಿ ಮಾತನಾಡಿ ಶುಭ ಕೋರಿದರು.
ನಮಸ್ಕರಿಸುತ್ತಾ, ನಮ್ಮ ಭೈರವಾಡಗಿ ಗ್ರಾಮದಲ್ಲಿ ಐವತ್ತೊಂದನೇ ವರ್ಷದ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿದಂಥ ನಾಟಕ. ನೀವೆಲ್ಲರೂ ನಾಟಕ ನೋಡ್ಲಾಕ್ ಕೂತೀರಿ ಹೊರತಾಗಿ ನಮ್ಮ ಮಾತು ಕೇಳಕ್ ಕೂತಿಲ್ಲ ಅಂತ ನನ್ಗೆ ಅನಿಸ್ಲಾಗ್ತದೆ. ಯಾಕಂದ್ರೆ ನಾವು ಹೆಚ್ಚಿಗೆ ಮಾತಾಡ್ದೆ ಅಂದ್ರೆ ನಮ್ಗೆ ಬೈತೀರಿ ನೀವು. ಯಾಕಂದ್ರೆ ನೀವು ಬಂದಿದ್ದು ನಾಟಕ ನೋಡಾಕ, ನಾವು ಮಾತಾಡ್ದೆ ಅಂದ್ರೆ ನಿಮ್ಗೆ ತ್ರಾಸ ಆಕದ. ಅದ್ರ ಸಂಬಂಧ ನಮ್ಮ ಭೈರವಾಡಗಿ ಅನ್ನೋದೇನು ಭಾವೈಕ್ಯತೆ ಊರೈತಿ. ಹಿಂದೂ ಧರ್ಮ ಯಾವುದೇ ಜಾತಿ ಅನ್ನೋದೇ ನಾವೆಲ್ಲರೂ ಎಲ್ಲ ಮೊದಲಿಂದ, ಯಾಕಂದ್ರೆ ನಾವು ಹುಟ್ಟಿ ಇಲ್ಲೇ ಬೆಳೆದೇವು, ನಾವು ಇಲ್ಲಿ ಬಂದು ಎಲ್ಲ ಒಂದನೇತಲ್ಲಿ ಪೂರಾ ಪ್ರೈಮರಿ ಎಜುಕೇಶನ್ ಮುಗಿಸಿ ನಾವು ವಕೀಲರಾಗಿ ಬಿಜಾಪುರದಾಗ ಇದೀವಿ ಅಷ್ಟೇ ಖರೆ. ಆದ್ರೆ ನಮ್ಮ ಊರಾಗ ಏನೈತಪ್ಪ ಅಂದ್ರೆ, ನಾ ಬಿಜಾಪುರದ ಮೂವತ್ತೆಂಟು ವರ್ಷ ಅದೀನಿ, ಬಿಜಾ ಬೈರೋಡಿಗೆ ಹದಿನೆಂಟು ವರ್ಷ ಅದೀನಿ ಅಂದ್ರೆ ಅಲ್ಲಿ ಭಾವೈಕ್ಯತೆ ಇಲ್ಲ, ಬೈರೋಡಿಗೆ ಭಾವೈಕ್ಯತೆ ಐತೆ ಅಂತ ಹೇಳಿ ನಾ ಹೇಳ್ತೀನಿ. ಯಾಕಂದ್ರ ಇಲ್ಲಿ ಯಾವುದೇ ಜಾತಿ ಧರ್ಮದವ್ರು ನಾವು ಬಿಜಾಪುರದಿಂದ ಇಲ್ಲಿ ಬಂದೇವು ಅಂದ್ರೆ ಯಾಕಪ್ಪ ಹಳೆ ಆರಾಮದಿ, ಯಾಕಪ್ಪ ಮಗ ಆರಾಮದಿ, ಯಾಕಪ್ಪ ತಮ್ಮ ಆರಾಮದಿ ಅಂತ ಕೇಳ್ತೀರಿ. ಇಷ್ಟು ಸಂತೋಷ ಬಿಜಾಪುರದಾಗಿಲ್ಲ ಅಂತ ನಾ ಹೇಳ್ಬೋದು. ಅದ್ರಲ್ಲಿ ಅದ್ರ ಸಂಬಂಧ ನಾವೇನ್ ಮಾಡ್ತೀವಿ, ನಮ್ಮ ಜಾತ್ರಿ ಹುಣ್ಣಿಮೆ ಏನ್ ನಮ್ಮ ಬೈರೋಡಿಗಾಗಿದ್ದು ಅಂದ್ರ ನಾವು ಬರ್ಲಾಕ್ ಇಚ್ಛಾ ಪಡ್ತೀವಿ. ಉದ್ದೇಶ ಏನಂದ್ರ ಇಲ್ಲಿ ಭಾವೈಕ್ಯತೆ ಐತೆ ಅಂತ ಹೇಳಿ ನಾನು ಒಂದೆರಡು ಮಾತು ಮಾತಾಡ್ಲಕ್ ಕೊಟ್ಟಿದ್ದಂತ ಎಲ್ಲ ನನಗೆ ನಮಸ್ಕಾರಗಳು.